ಏ ಭಾರಿ ಪ್ರೆಷರ್ ಏ.
ಚಳ್ಳಕೆರೆ ತಾಲೂಕಿನ ಕೆಂಚವೀರನಹಳ್ಳಿ ಗ್ರಾಮದಲ್ಲಿ ಯಾರೋ ಕಿಡಿಗೇಡಿಗಳಿಂದ ಈ ಕೃತ್ಯ ನಡೆದಿರುವ ಶಂಕೆ.
ಏ ಮಾಡಲೇ.
ಬಣವೆಗೆ ಬೆಂಕಿ ತಗುಲಿ ಸಂಪೂರ್ಣವಾಗಿ ಭಸ್ಮವಾದ ಘಟನೆ ನಡೆದಿದೆ. ಗ್ರಾಮದ ಮಲ್ಲಯ್ಯ ಅವರಿಗೆ ಸೇರಿದ ಬಣವೆ ಏಕಾಏಕಿ ಹೊತ್ತಿ ಉರಿದ ಪರಿಣಾಮ ಕೆಲವೇ ಕ್ಷಣಗಳಲ್ಲಿ ಸಂಪೂರ್ಣವಾಗಿ ಸುಟ್ಟು ಹೋಗಿದೆ. ಮನೆ ಪಕ್ಕದಲ್ಲೇ ಬಣವೆ ಇದ್ದಿದ್ದರಿಂದ ಬೆಂಕಿಯ ತೀವ್ರತೆಗೆ ಮನೆಯ ಕಿಟಕಿಯ ಗ್ಲಾಸ್ ಹಾಗೂ ಬಾಗಿಲಿಗೂ ಹಾನಿಯಾಗಿದೆ.
ಊರಿಗೆ ಬೆಂಕಿ ಬಿದ್ದೈತೆ, ಯಾಕೆ ಹಿಂಗ್ ಮಾಡ್ತಾಂತಾಳೆ ಬೇ ಮಾಡಲ್ಲಪ್ಪ ಯಮ್ಮನ.
ವಿಷಯ ತಿಳಿದ ತಕ್ಷಣ ಅಗ್ನಿಶಾಮಕ ದಳ ಸಿಬ್ಬಂದಿ ಸ್ಥಳಕ್ಕೆ ದೌಡಾಯಿಸಿ ಬೆಂಕಿಯನ್ನ ನಂದಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಇದರಿಂದ ಹೆಚ್ಚಿನ ಅನಾಹುತ ತಪ್ಪಿದಂತಾಗಿದೆ. ಆದರೆ ಬಣವೆ ಸಂಪೂರ್ಣವಾಗಿ ಸುಟ್ಟು ಹೋಗಿರುವುದರಿಂದ ಮಲ್ಲಯ್ಯ ಅವರ ಕುರಿ ಮತ್ತು ಮೇಕೆಗಳಿಗೆ ಮೇವಿನ ಕೊರತೆ ಉಂಟಾಗಿ ಸಾಕಾಣಿಕೆಯಲ್ಲಿ ಸಂಕಷ್ಟ ಎದುರಾಗಿದೆ. ಪಶುಗಳು ಹಸಿವಿನಿಂದ ಬಳಲುವ ಪರಿಸ್ಥಿತಿ ನಿರ್ಮಾಣವಾಗಿದೆ ಎಂದು ಕುಟುಂಬಸ್ಥರು ತಿಳಿಸಿದ್ದಾರೆ. ಘಟನಾ ಸ್ಥಳಕ್ಕೆ ಗ್ರಾಮ ಲೆಕ್ಕಾಧಿಕಾರಿ ಅಜಯ್ ವಿಶ್ವನಾಥ್ ಭೇಟಿ ನೀಡಿ ಪರಿಶೀಲನೆ ನಡೆಸಿ ವರದಿ ಸಿದ್ಧಪಡಿಸಿದ್ದಾರೆ. ಸರ್ಕಾರದಿಂದ ಪರಿಹಾರ ನೀಡುವಂತೆ ಗ್ರಾಮಸ್ಥರು ಆಗ್ರಹಿಸಿದ್ದಾರೆ.
ಆಗತ್ತೆ, ಅಷ್ಟು ಆಗ್ತಾರೆ ಹೇಳು.
ಬಂದ್ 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 ಬಂದ್
ಎಲ್ಲ ಆಗಿದೆ, ಎಲ್ಲ ಆಗಿದೆ. ಏ ಭಾರಿ ಪ್ರೆಷರ್ ಏ.
ಅಲ್ಲ, ಕರೆಂಟ್ ಇರುತ್ತೆ, ಲೈನ್ ಗೀನಿ ಟಚ್ ಮಾಡಬಾರ್ದು ನೀರು.
ಏ ಮಾಡಲೇ.